ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದು youtubepayment ಬಂತು, ಹಾಗಾಗಿ ಖುಷಿಯಿಂದ ನಿಮ್ಮ ಹತ್ರ ಎಲ್ಲ ಹಂಚ್ಕೊಳ್ಳೋಣ ಅಂತ ವೀಡಿಯೋ ಮಾಡಿದ್ದೀನಿ. ಎಷ್ಟು ಬಂತು ಅಂತ ಹೇಳಬಾರ್ದು, ಅದು ಯೂಟ್ಯೂಬ್ ರೂಲ್ಸು, ಹೇಳಬಾರ್ದು ಅಂತ ಹೇಳಿ ಹಾಗಾಗಿ ಹೇಳ್ತಾ ಇಲ್ಲ, ಕ್ಷಮೆ ಇರಲಿ. ಮತ್ತು ನಾನು ಯೂಟ್ಯೂಬಿಂದ ಪೇಮೆಂಟ್ ಬಂದಮೇಲೆ ಅರ್ಧ ಅನಾಥ ಅನಾಥಾಶ್ರಮಕ್ಕೆ ಕೊಡ್ತೀನಿ. ಅದೆಷ್ಟಾದರೂ ಬಂದಿರಲಿ, ಸ್ವಲ್ಪ ಆದರೂ ಬಂದಿರಲಿ, ಜಾಸ್ತಿ ಆದರೂ ಬಂದಿರಲಿ, ಅರ್ಧ ಅನಾಥಾಶ್ರಮಕ್ಕೆ ಕೊಡ್ತೀನಿ. ಇನ್ನು ಅರ್ಧ ನನಗೆ ಬೇಕು. ನನಗೆ ನಿಮ್ಮೆಲ್ಲರೂ ಪ್ರೀತಿ ಇದೆ, ಆದರೆ ನನ್ನ ಹತ್ರ ಲಕ್ಷ್ಮಿ ಇಲ್ಲ. ಹಾಗಾಗಿ ನನ್ನ ಖರ್ಚಿಗೆ, ನನ್ನ ಜೀವನಕ್ಕೆ ಬೇಕು. ಅರ್ಧ ಅಮೌಂಟು ಅದರಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಇಟ್ಕೊಳ್ಳೋಣ. ಇನ್ನು ಅರ್ಧ ಗೌಡ್ಗೆರೆ, ಚನ್ನಪಟ್ಟಣದಲ್ಲಿದೆಯಲ್ಲ ಗೌಡ್ಗೆರೆ, ಅಲ್ಲಿಗೆ ಹೋಗ್ಬಿಟ್ಟು ಬಂದಮೇಲೆ ನನಗೆ ಸ್ವಲ್ಪ ಚಾಮುಂಡೇಶ್ವರಿ ಕೈ ಹಿಡ್ದಿತ್ತು. ಹಾಗಾಗಿ ಸ್ವಲ್ಪ ಚಾಮ್ ಸ್ವಲ್ಪ ದೇವಸ್ಥಾನಗಳಿದೆ ನಂದು. ಕೃಷ್ಣ ಕೃಷ್ಣ ಇದ್ದಾನಲ್ಲ, ಕೃಷ್ಣನ ದೇವಸ್ಥಾನಕ್ಕೆ ಒಂದಿದೆ. ಆಮೇಲೆ ಗೌಡ್ಗೆರೆಗೆ ಸ್ವಲ್ಪ, ಗೌಡ್ಗೆರೆಯಲ್ಲಿ ದಾಸೋಹಕ್ಕೆ ಒಂದಿನ ದಾಸೋಹಕ್ಕೆ ಎರಡೂವರೆ ಸಾವಿರ ರೂಪಾಯಿ ಅಂತ ಇದೆ. ಅಲ್ಲೊಂದು ದಿವಸ ದಾಸೋಹ ಕೊಡೋಣ ಅಂತ. ಯಾಕಂದರೆ ನಾವು ನಾಲ್ಕು ಜನಕ್ಕೆ ಊಟ ಹಾಕಿದ್ರೆ ತುಂಬ ಒಳ್ಳೇದಲ್ವ, ಹಾಗಾಗಿ ಅಲ್ಲೊಂದು ದಾಸೋಹ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಬೀದಿ ನಾಯಿಗಳು ಇರುತ್ತಲ್ಲ, ಅದಕ್ಕಾದರೂ ಸರಿ, ಇಲ್ಲ ಅನಾಥಾಶ್ರಮಕ್ಕಾದರೂ ಸರಿ. ಇನ್ನು ನಾನು ಅದ್ರ ಬಗ್ಗೆ ಪೇಮೆಂಟ್ ಬರಲಿ, ಆಮೇಲೆ ಯೋಚನೆ ಮಾಡೋಣ ಅಂತ ಇದ್ದೆ. ನಾನು ಹುಡುಕಿಲ್ಲ ಇನ್ನೂ, ಅದು ಅದ್ರ ಬಗ್ಗೆ ಯೋಚನೆ ಮಾಡಿ ಹುಡುಕ್ತೀನಿ. ಯಾಕಂದರೆ ಇವತ್ತು ನನಗೆ ಮೇ ಇಪ್ಪತ್ತ್ಮೂರನೇ ತಾರೀಕು ಸಂಜೆ ಪೇಮೆಂಟ್ ಬಂತು. ನನಗೆ ನಿಜವಾಗ್ಲೂ ನನಗೆ ನಂಬಿಕೆ ಇರಲಿಲ್ಲ ಪೇಮೆಂಟ್ ಬರುತ್ತೆ ಅಂತೇಳಿ. ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನನಗೆ ಪೇಮೆಂಟ್ ಬಂದಿರೋದು. ಯೂಟ್ಯೂಬರ್ ಏನು ಸುಮ್ಮನೆ ಕೊಟ್ಟಿಲ್ಲ ಪೇಮೆಂಟು ನನಗೆ. ನಿಮ್ಮೆಲ್ಲರೂ ಪ್ರೀತಿ, ನೀವು ಒಬ್ರೊಬ್ರದ್ದು ವ್ಯೂಸು, ಒಬ್ರೊಬ್ರದ್ದು ಸಬ್ಸ್ಕ್ರೈಬರು, ಇದೆಲ್ಲ ಸೇರಿ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂದಿರೋದು. ನೀವೆಲ್ಲ ಪ್ರೀತಿ ಸೇರಿಸಿ ಗಂಟು ಮಾಡಿ ಯೂಟ್ಯೂಬ್ ನನಗೆ ಪೇಮೆಂಟ್ ಕೊಟ್ಟಿರೋದು. ಹಾಗಾಗಿ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಮುಂದಕ್ಕೂ ಸಪೋರ್ಟ್ ಮಾಡಿ, ನನ್ನ ಚ ವೀಡಿಯೋ ನೋಡಿ, ನನ್ನ ಚಾನಲ್ನ ಬೆಳೆಸಿ. ನಂದು ಇನ್ನೆರಡು ಚಾನಲ್ ಇದೆ, ನಂದಿನಿ ಕನ್ನಡ ವ್ಲಾಗ್ಸು ಮತ್ತು Bennekrishna vlogs ಅಂತ. Bennekrishna ವ್ಲಾಗ್ಸಲ್ಲಿ ತುಂಬ ಚೆನ್ನಾಗಿ ವೀಡಿಯೋಗಳು ಹೋಗ್ತಾ ಇದೆ. ಒಂದು ವೀಡಿಯೋ ಎರಡು ಲಕ್ಷದ ಮೂವತ್ತು ಸಾವಿರವರೆಗೂ ಹೋಗಿ ಓಡ್ತಾ ಇದೆ. ಪ್ರತಿಯೊಂದು ವೀಡಿಯೋನೂ ಕೆ ಗಟ್ಲೆನೇ ಹೋಗ್ತಾ ಇದೆ, ಸಾವಿರ ಗಟ್ಲೆನೇ ಹೋಗ್ತಾ ಇದೆ. ಅದರಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮಾಡ್ತಾ ಇದ್ದೀರಾ, ಮುಂದಕ್ಕೂ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ನ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಇನ್ನೇನು ಹೇಳಬೇಕೋ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಯಾಕಂದರೆ ಒಂದು ಚಾನಲ್ ಮಾಡಿ ಮೂರು ತಿಂಗಳಿಗೆ ಮೋನೋ ಮಾಡಿಕೊಂಡು ನಾನು ಪೇಮೆಂಟ್ ತೊಗೊಳ್ತಾ ಇದ್ದೀನಿ. ನಾನು ಡಿಸೆಂಬರ್ ಇಪ್ಪತ್ತೊಂದಕ್ಕೆ ನಾನು ಈ ಚಾನಲ್ ಓಪನ್ ಮಾಡಿದ್ದು. ಆರು ತಿಂಗಳು ಐದು ತಿಂಗಳು ಆಯ್ತು ಅನಿಸುತ್ತೆ, ಐದು ಐದು ತಿಂಗಳಾಯಿತು. ಐದು ತಿಂಗ್ಳಿಗೆ ಪೇಮೆಂಟ್ ತೊಗೊಳ್ತಾ ಇದ್ದೀನಿ. ಕಾರಣ ನೀವೆಲ್ಲರೂ ನೀವೆಲ್ಲರೂ ಇರೋದ್ರಿಂದ ಈ ಪೇಮೆಂಟ್ ಬಂದಿರೋದು ನನಗೆ. ಇದೇ ರೀತಿ ಸಪೋರ್ಟ್ ಮಾಡಿ.
ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಪೇಮೆಂಟು ಹೇಳಲಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಹೇಳಬಾರ್ದು. ಹಾಗಾಗಿ ತುಂಬ ಧನ್ಯವಾದಗಳು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.